ಬಾಬಾ ಸಾಹೇಬ್ರು ಆಯ್ತು ಅಂತ ಹೇಳಿ ಹೋದ್ರು. ಅಲ್ಲಿ ಮಾರಲ್ ಫಿಲಾಸಫಿ, ಆಂಥ್ರಪಾಲಜಿ, ಸೋಷಿಯಾಲಜಿ ಮತ್ತು ಎಕನಾಮಿಕ್ಸ್ ಈ ನಾಲ್ಕು ವಿಷಯಗಳನ್ನು ತೆಗೆದುಕೊಂಡು ಬಾಬಾ ಸಾಹೇಬರು ಅಧ್ಯಯನ ಶುರು ಮಾಡಿದ್ರು. ಅವರ ಅಧ್ಯಯನ ಹೇಗಿತ್ತು ಅಂತಂದ್ರೆ ದಿನಕ್ಕೆ ಹದಿನೆಂಟು ಗಂಟೆ ಓದು. ಅವ್ರ ಜೊತೆಲಿ ಒಬ್ಬ ಹುಡುಗ ರೂಮಲ್ಲಿ ಇರ್ತಿದ್ನಂತೆ. ಅವನು ಒಳ್ಳೆ ಫ್ಯಾಮಿಲಿಯಿಂದ ಬಂದವನು. ಅವನು ಸಂಜೆ ಬೇಗ ಮಲ್ಕೊಳ್ತಿದ್ದ, ಬೆಳಗ್ಗೆ ಸ್ವಲ್ಪ ಲೇಟಾಗಿ ಏಳ್ತಿದ್ದ. ಅವನು ಮಲ್ಕೊಳ್ಳುವಾಗ್ಲೂ ಬಾಬಾ ಸಾಹೇಬ್ರು ಎದ್ದಿರ್ತಿದ್ರು. ಅವನು ಬೆಳಗ್ಗೆ ಏಳುವಾಗ ಏಳೋಕ್ಕಿಂತ ಮುಂಚೆ ಮಧ್ಯೆ ಯಾವಾಗ್ಲಾದ್ರೂ ಎಚ್ಚರ ಆದ್ರೆ ಕಣ್ಬಿಟ್ಟು ನೋಡ್ತಿದ್ದ, ಬಾಬಾ ಸಾಹೇಬರು ಓದ್ತಾನೆ ಇರ್ತಿದ್ರು. ಅವನು ಕರೆಯೋನಂತೆ, ಮಲ್ಕೋ ಸ್ವಲ್ಪ ಹೊತ್ತು ಮಲ್ಕೋ ಪ್ರೀತಿಯಿಂದ. ಬಾಬಾ ಸಾಹೇಬ್ರು ಹೇಳೋರಂತೆ, ನನ್ನ ಕಂಡೀಷನ್ ನನಗೆ ಮಲಗ್ಲಿಕ್ಕೆ ಬಿಡಲ್ಲ ಕಣ, ನಾನು ಬೇಗ ಅಧ್ಯಯನ ಮುಗಿಸಿ ಡಿಗ್ರಿ ತೊಗೊಂಡು ವಾಪಸ್ ಹೋಗಬೇಕು, ಅಲ್ಲಿ ಕೆಲಸ ಮಾಡಬೇಕು, ಎಷ್ಟು ದಿನ ಸ್ಕಾಲರ್ಶಿಪ್ ಸಿಗುತ್ತೋ ಅಷ್ಟೇ ದಿನ ನಾನು ಹೋಗಬೇಕು ಅಂತ. ಒಂದು ನಾಲ್ಕು ಪಾಪಡು ಒಂದು ಟೀ ಇಷ್ಟಿದ್ರೆ ಅವ್ರದ್ದು ರಾತ್ರಿ ಊಟ ಮುಗ್ದಿರ್ತಿತ್ತಂತೆ. ಆ ಪಾಪಡ್ ರಾತ್ರಿ ಊಟಕ್ಕೆ ಅಂತ ಕೊಟ್ಟರೆ ಅವ್ರು ತಗೊಂಬಂದು ಟೇಬಲ್ ಮೇಲೆ ಇಟ್ಕೊಂಡಿರೋರಂತೆ ಪಾಪಡ್ ಪಾಪಡ್ ಮತ್ತು ಟೀನ. ಯಾವಾಗ ಯಾವಾಗ ಕುಡಿಬೇಕು ಅಂತ ಅನ್ಸುತ್ತೋ, ನಿದ್ದೆ ಬಂದಂತಾಗುತ್ತೋ ಹಾಗೆ ಅಂತ ಆ ಪರಿ ಓದ್ ಓದ್ತಾ ಇದ್ದಂಥವ್ರು ಬಾಬಾ ಸಾಹೇಬ್ರವ್ರ ಅಧ್ಯಯನ ಹೆಂಗಿತ್ತು ಅಂತಂದ್ರೆ, ಸೆಲಿಗ್ಮನ್ ಅನ್ನುವಂಥ ಟೀಚರ್ಗೂ ಮತ್ತು ಲಾಲಾ ಲಜಪತ್ ರಾಯರಿಗೂ ಬಹಳ ಹತ್ತಿರದ ಆತ್ಮೀಯತೆ ಇತ್ತು. ಸೆಲಿಗ್ಮನ್ ಹೇಳಿದ್ರು, ಬಹಳ ಪ್ರಭಾವಿ ಹುಡುಗ ಇವನು ಅಂತ. ಲಾಲಾ ಲಜಪತ್ ರಾಯರು ಈ ಹುಡುಗನನ್ನು ಒಂದು ಲೈಬ್ರರಿಲಿ ಭೇಟಿ ಮಾಡಿದ್ರು. ಭೇಟಿ ಮಾಡಿ ಹೇಳಿದ್ರು, ನಿನ್ನಂಥ ಪ್ರತಿಭಾವಂತ ಹುಡುಗ ಬರೀ ಓದ್ನಲ್ಲಿ ಕಳೆದೋಗ್ಬಾರ್ದು, ಸ್ವಾತಂತ್ರ್ಯದ ಹೋರಾಟಕ್ಕೆ ಕೈ ಜೋಡಿಸ್ಬೇಕು ಅಂತ. ಬಾಬಾ ಸಾಹೇಬ್ರು ಏನು ಹೇಳಿದ್ರು ಗೊತ್ತಾ? ನನಗೆ ಮೊದಲು ಅಧ್ಯಯನ ಮಾಡಿ ಗಳಿಸಬೇಕಾದ್ದನ್ನು ಗಳಿಸಬೇಕು, ಅದಾದ ನಂತರ ಉಳಿದಿದ್ದೆಲ್ಲವನ್ನು ಮಾಡ್ತೀನಿ ನಾನು ಅಂಥೇಳಿ ಬಾಬಾ ಸಾಹೇಬರು ಫ್ಲ್ಯಾಟ್ಲಿ ರಿಜೆಕ್ಟೆಡ್. ನನ್ನ ದೃಷ್ಟಿ ಇರೋದು ಸ್ಪಷ್ಟವಾಗಿ ಅಧ್ಯಯನ ಮಾಡಬೇಕು, ನಾನು ಏನು ಗಳಿಸ್ಕೋಬೇಕು ಅದನ್ನು ಗಳಿಸ್ಕೊಳ್ಬೇಕಾಗಿದೆ ಅಂತ ಬಾಬಾ ಸಾಹೇಬರು ಫ್ಲ್ಯಾಟ್ಲಿ ರಿಜೆಕ್ಟ್ ಮಾಡಿದವರು. ಆಗಲೇ ಅವರು ಕ್ಯಾಸ್ಟ್ಸ್ ಇನ್ ಇಂಡಿಯಾ ಅನ್ನುವಂಥ ಪ್ರಬಂಧವನ್ನು ಬರೆದವರು. ನಾನು ಇದನ್ನ ಇವತ್ತು ಅಧ್ಯಯನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಅಂದ್ರೆ ಎಲ್ಲರ ಜೊತೆ ಚರ್ಚೆ ಮಾಡಬೇಕು ಅಂತ. ಭಾರತದಲ್ಲಿ ಜಾತಿಗಳು ಅನ್ನುವಂಥ ಒಂದು ಪ್ರಬಂಧವನ್ನು ಅವರು ಪ್ರೆಸೆಂಟ್ ಮಾಡಿದ್ರು. ಏನ್ಷಿಯಂಟ್ ಇಂಡಿಯನ್ ಕಾಮರ್ಸ್ ಅನ್ನುವಂಥ ಪ್ರೆಸೆಂಟ್ ಮಾಡಿದ್ರು. ಆ ಏನ್ಷಿಯಂಟ್ ಇಂಡಿಯನ್ ಕಾಮರ್ಸ್ಗೆ ಅವರಿಗೆ ಡಾಕ್ಟರೇಟ್ ಪದವಿಯೂ ಸಿಕ್ತು. ಅವರು ಅಮೆರಿಕಾದಲ್ಲಿರುವಾಗಲೇ ಅಮೆರಿಕಾದಲ್ಲಿ ಹದಿನಾಲ್ಕನೇ ಅಮೆಂಡ್ಮೆಂಟ್ ಆಗಿ ಸ್ಲೇವರಿ ಅಬಾಲಿಷ್ ಆಗಿತ್ತು. ಅಂದ್ರೆ ಈ ಕರಿಯರ ಮೇಲೆ ಬಿಳಿಯರು ಮಾಡ್ತಾ ಇದ್ದಂಥ ಶೋಷಣೆಯನ್ನ ಸಾಂವೈಧಾನಿಕ ಅಮೆಂಡ್ಮೆಂಟ್ಗಳಿಂದ ಅದನ್ನು ತೆಗೆಯಲಾಗಿತ್ತು. ಆ ಹಬ್ಬವನ್ನ ಇಡೀ ಅಮೆರಿಕಾದಲ್ಲಿ ಆಚರಣೆ ಮಾಡ್ತಿದ್ರು. ಬಾಬಾ ಸಾಹೇಬರ ಹಬ್ಬವನ್ನು ನೋಡಿದ್ರು. ಅವ್ರಿಗೆ ಅಮೆರಿಕ ಮುಕ್ತ ವಾತಾವರಣ ಅನ್ನಿಸ್ತಿತ್ತು. ಬಾಬಾ ಸಾಹೇಬರನ್ನ ಅಸ್ಪೃಶ್ಯ ಅಂತ ಯಾರು ಟ್ರೀಟೇ ಮಾಡಲಿಲ್ಲ ಅಲ್ಲಿ. ಬಾಬಾ ಸಾಹೇಬರ ಯಾರು ಮುಟ್ಟಿಸ್ಕೊಳ್ಳಲ್ಲ ಅನ್ಲಿಲ್ಲ, ಯಾರು ಹತ್ರ ಬರಬೇಡ ಅನ್ಲಿಲ್ಲ. ಅವ್ರಿಗೊಂಥರ ಒಳ್ಳೆಯ ವಾತಾವರಣ ಕಂಡಿತ್ತಲ್ಲ, ಆ ಎಲ್ಲ ವಾತಾವರಣದ ನಡುವೆ ಅವರು ಅಲ್ಲಿಂದ ಲಂಡನ್ನ ಸ್ಕೂಲ್ ಆಫ್ ಎಕನಾಮಿಕ್ಸ್ಗೆ ತನ್ನನ್ನು ತಾನು ಎನ್ರೋಲ್ ಮಾಡಿಕೊಂಡ್ರು. ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸಿಗೆ ಹೋದ್ರು. ಎಕನಾಮಿಕ್ಸಲ್ಲಿ ಅವ್ರು ಎಕನಾಮಿಕ್ಸಲ್ಲಿ ಡಿಗ್ರಿ ಪಡ್ಕೋಬೇಕು ಅಂತ ಅಲ್ಲಿಗೆ ಹೋದ್ರು. ಅಷ್ಟೊತ್ತಿಗೆ ಸಯ್ಯಾಜಿರಾವ್ ಗಾಯಕ್ವಾಡ್ ಹೇಳಿದ್ರು, ನೀನು ಕೊಟ್ಟಂಥ ಸ್ಕಾಲರ್ಶಿಪ್ ಮುಗೀತು, ವಾಪಸ್ ಬಾ ಅಂತ. ಕೊಲಂಬಿಯಾ ಯೂನಿವರ್ಸಿಟಿಲಿ ಇದ್ರು. ಭಾರತದಲ್ಲಿ ಓದಿದ್ ಬಿಡಿ, ಇಲ್ಲಿನ ಬಿ ಎ ಡಿಗ್ರಿವರೆಗೂ ಬಿಡಿ, ಇದನ್ನು ಕಾಮನ್ ಅಂತ ಗ್ರಹಿಸೋಣ. ಅದು ಕಾಮನ್ ಅಲ್ಲ. ಅಸ್ಪೃಶ್ಯರ ಹುಡುಗನೊಬ್ಬ ಬಿ ಎ ಡಿಗ್ರಿ ಪಡ್ಕೊಂಡಿದ್ದೆ ಅತ್ಯದ್ಭುತವಾದ್ದು ಆವತ್ತಿನ ದಿನಗಳಲ್ಲಿ. ಈಗ ಅವ್ರು ಅಮೆರಿಕಾದ ಕೊಲಂಬಿಯಾ ಯೂನಿವರ್ಸಿಟಿಲಿ ಓದ್ಲಿಕ್ಕೆ ಹೋದ್ರು. ಅಲ್ಲಿಂದ ಅವ್ರು ಲಂಡನ್ನ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಓದ್ಲಿಕ್ಕೆ ಎಕನಾಮಿಕ್ಸ್ ಮೇಲೆ ತಗೋಬೇಕು ಅಂತ ಆಗ ಸಯ್ಯಾಜಿರಾವ್ ಗಾಯಕ್ವಾಡ್ ಹೇಳಿದ್ರು, ವಾಪಸ್ ಬಾ ಅಂತ. ಅವ್ರು ಅಲ್ಲಿ ಒಬ್ಬ ಲೆಕ್ಚರರ್ ಜೊತೆ ಮಾತಾಡ್ಕೊಂಡು ಹೇಳಿದ್ರು, ನಾಲ್ಕು ವರ್ಷ ಟೈಮ್ ಕೊಡಿ, ನಾಲ್ಕು ವರ್ಷದಲ್ಲಿ ನಾನು ವಾಪಸ್ ಬರೋವರೆಗೂ ಈ ಸೀಟನ್ನು ಹಾಗೆ ಇಡಿ ಅಂತ ಹೇಳಿ ಒಂದು ಒಪ್ಪಂದ ಮಾಡ್ಕೊಂಡು ಅವ್ರು ವಾಪಸ್ ಊರಿಗೆ ಬಂದ್ರು.
ಈಗ ಅವ್ರು ಬರೆದಿರೋದು ಕ್ಯಾಸ್ಟ್ ಇನ್ ಇಂಡಿಯಾ ಅಂತ ಒಂದು ಬರೆದಿದ್ದಾರೆ. ನಾನು ಕ್ಯಾಸ್ಟ್ ಇನ್ ಇಂಡಿಯಾದಲ್ಲಿ ಬಾಬಾ ಸಾಹೇಬರು ಏನು ಯೋಚನೆ ಮಾಡಿದ್ರು ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಅಮೆರಿಕಾದಲ್ಲಿರುವಾಗ ಅವರು ಭಾರತದ ಜಾತಿಗಳ ಕುರಿತಂತೆ ಒಂದಷ್ಟು ಆಲೋಚನೆ ಮಾಡಿದ್ರು. ಅಲ್ಲಿವರೆಗೂ ಅವರಿಗೆ ಭಾರತದ ಜಾತಿಯ ಬಗ್ಗೆ ಇದ್ದಂಥ ಅನುಭವ ಏನು ಅಂತಂದ್ರೆ, ತನಗಾಗಿರುವಂತ ಅಸ್ಪೃಶ್ಯತೆಯ ಅನುಭವಗಳ ಆಧಾರದ ಮೇಲೆ ಅವರು ಜಾತಿಯ ಸ್ವಲ್ಪ ಆಳಕ್ಕಿಳಿದು ಒಂದು ಪ್ರಬಂಧವನ್ನು ಪ್ರೆಸೆಂಟ್ ಮಾಡಿದ್ರು. ಈ ಪ್ರಬಂಧ ಹೆಂಗಿದೆ ನೋಡಿ, ಅವರು ತುಂಬಾ ಸ್ಪಷ್ಟವಾಗಿ ಒಂದು ಸಂಗತಿಯನ್ನು ಹೇಳ್ತಾರೆ. ಮೂಲ ವರ್ಗ ನಾಲ್ಕಿತ್ತು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಆ ನಾಲ್ಕು ಮೂಲ ವರ್ಗ ಬ್ರಾಹ್ಮಣರು ತಮ್ಮದೇ ಒಂದು ಬೇಲಿ ಹಾಕೊಂಡಿದ್ದರ ಪರಿಣಾಮವಾಗಿ ಕಾಲಕ್ರಮದಲ್ಲಿ ಭಿನ್ನ ಭಿನ್ನ ವರ್ಗಗಳಾದವು. ತುಂಬಾ ಸಿಂಪಲ್ ಆಗಿರುವಂತ ಸಂಗತಿನ ಹೇಳ್ತಾರೆ. ಕ್ಷತ್ರಿಯರೇನಾದರೂ ಸೈನಿಕರು ಮತ್ತು ಆಡಳಿತಗಾರರು ಅಂತ ಎರಡು ವರ್ಗಗಳು ಮಾತ್ರ ಆಗಿ ಅವರು ತುಂಬಾ ಡಿವೈಡ್ ಆಗಲಿಲ್ಲ. ಆದರೆ ವೈಶ್ಯರು ಮತ್ತು ಶೂದ್ರರಿಗೆ ಹೀಗೆ ಅಧಿಕಾರ ಇಲ್ಲದೆ ಇದ್ದಿದ್ರಿಂದ ಚೂರ್ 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 ಆಗೋದ್ರು ಅವರು. ಸಿಕ್ಕಾಪಟ್ಟೆ ಜಾತಿಗಳು ವೈಶ್ಯರು ಮತ್ತು ಶೂದ್ರಲ್ಲಿ ಬಂದವು ಅಂತ ಅವರ ಸಂಶೋಧನೆಯ ಅನುಭವ. ಆಮೇಲೆ ನೆಕ್ಸ್ಟ್ ಹೇಳಿದ್ರು, ಮನು ನಿರ್ಲಜ್ಜ. ಮನುವಿನ ಬಗ್ಗೆ ಅವ್ರ ಬೈಗುಳ. ಮನು ನಿರ್ಲಜ್ಜ, ಅವನು ನಿಯಮ ರೂಪಿಸಿದ, ಶಾಸ್ತ್ರವನ್ನ ಮಾಡಿಕೊಟ್ಟ. ಆ ಶಾಸ್ತ್ರವನ್ನ ಒಳಿತು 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 ಅಂತ ಹೇಳಿ ಬ್ರಾಹ್ಮಣರು ತಾವೂ ನಂಬಿದ್ರು, ಎಲ್ರಿಗೂ ನಂಬಿಸ್ಬಿಟ್ರು ಅಂತ. ಅವ್ರು ನಂಬೋದ್ರಲ್ಲಿ ತೊಂದರೆ ಇರಲಿಲ್ಲ, ಯಾಕೆಂದ್ರೆ ಮನು ನಿರ್ಮಾಣ ಮಾಡಿಕೊಟ್ಟ ಶಾಸ್ತ್ರದಿಂದ ಬ್ರಾಹ್ಮಣರಿಗೇನು ತೊಂದರೆ ಇರಲಿಲ್ಲ. ವೇದವನ್ನು ಕಲಿಯಬೇಕು ಅಂತಿರುವಂತ ಶೂದ್ರನಿಗೆ ಕಾದ ಸೀಸೆ ಸುರಿಯಿರಿ, ಅವ್ರಿಗೇನು ಪ್ರಾಬ್ಲಮ್? ಪ್ರಾಬ್ಲಮ್ ಏನಿರಲಿಲ್ಲ. ಪ್ರಾಬ್ಲಮ್ ಆಗ್ಬೇಕಾಗಿರೋದು ಅವನಿಗೆ. ಹಿಂಗಾಗಿ ಇದನ್ನು ಶಾಸ್ತ್ರ ಅಂತ ಒಪ್ಕೊಳ್ಳಿಕ್ಕೆ ಸಿದ್ಧವಿದ್ರು. ಆ ಶಾಸ್ತ್ರವನ್ನ ಆಧಾರವಾಗಿಟ್ಕೊಂಡು ಉಳಿದವರು ಎಲ್ಲರ ಮೇಲೂ ಇದನ್ನ ಹೇರಲಾಯಿತು ಅಂತ ಅವ್ರು ಹೇಳಿದ್ರು. ಮೂರನೇದು ಹೇಳಿದ್ರು, ಸಮಾಜ ಯಾವಾಗ್ಲೂ ಯಾರು ಶ್ರೇಷ್ಠರಿರ್ತಾರೋ ಉತ್ತಮರಿರ್ತಾರೋ ಅವರನ್ನ ಅನುಸರಿಸಲಿಕ್ಕೆ ಕಾಯ್ತಾ ಇರತ್ತೆ ಅಂತ. ಉದಾಹರಣೆಗೆ, ಒಳ್ಳೆಯ ರಾಜಕಾರಣಿ ಆದರೆ ಆ ಒಳ್ಳೆಯ ರಾಜಕಾರಣಿ ಇವತ್ತಿನ ಪ್ರಧಾನಮಂತ್ರಿನ ಅನುಸರಿಸಬೇಕು ಅಂದ್ಕೊಳ್ತಾನೆ. ಅವನು ಮಾತಾಡುವಾಗ, ಅವನು ಪ್ರಚಾರ ಮಾಡುವಾಗ, ಹೇಳುವಾಗ ಪ್ರತಿಯೊಂದಕ್ಕೂ ಪ್ರಧಾನಿ ಒಂದು ರೋಲ್ ಮಾಡೆಲ್ ಆಗ್ತಾರೆ. ಒಬ್ಬ ಶ್ರೇಷ್ಠ ಸಂತರಿದ್ರೆ ಆ ಶ್ರೇಷ್ಠ ಸಂತರನ್ನು ಅನುಭ ಅನುಸರಿಸಬೇಕು ಅಂತ ಇತರ ಸಂತರೂ ಕಾಯ್ತಾರೆ. ಅಷ್ಟೇ ಅಲ್ಲದೆ ಅವ್ರ ಹತ್ರ ಹೋಗುವಂತ ತರುಣರು ಕೂಡ ಆದ್ರೆ ಹೀಗಾಗಬೇಕು ಅನ್ನುವಂಥ ಭಾವನೆಯನ್ನು ಬೆಳೆಸ್ಕೊಳ್ತಾರೆ. ಅನುಕರಣೆ ಸಮಾಜಕ್ಕೆ ಯಾವಾಗಲೂ ಅನಿಸುತ್ತೆ ಮತ್ತು ಶ್ರೇಷ್ಠ ವ್ಯಕ್ತಿಯನ್ನು ಅನುಸರಿಸ್ಲಿಕ್ಕೆ ಕಾಯ್ತಿರತ್ತೆ. ಬಾಬಾ ಸಾಹೇಬರು ಒಂದು ಒಳ್ಳೆ ಥಿಯರಿನ ಹೇಳಿದ್ರು. ಅವ್ರೇನ್ ಹೇಳಿದ್ರು ಅಂತಂದ್ರೆ, ಬ್ರಾಹ್ಮಣರನ್ನ ಈ ಕಾರಣಕ್ಕೋಸ್ಕರ ಅನುಸರಿಸಲಿಕ್ಕೆ ಉಳಿದೆಲ್ಲ ವರ್ಗಗಳು ಕಾತರದಿಂದ ಕಾಯ್ತಾ ಇತ್ತು. ಬ್ರಾಹ್ಮಣರಲ್ಲಿ ಬಂದಿರುವಂತ ಎಲ್ಲ ದೋಷಗಳನ್ನೂ ಕೂಡ ಹಂಗೆ ಕಾಪಿ ಮಾಡಿದ್ರು ಅಂತ. ಬಹಳ ಚೆನ್ನಾಗಿದೆ ಈ ಈ ಸಂಶೋಧನೆ ಇದೆಯಲ್ಲ, ನಾವು ಅನೇಕ ಬಾರಿ ಇವುಗಳಿಗೆ ತೆರ್ಕೊಂಡಿಲ್ಲ. ತೆರ್ಕೊಂಡಾಗ ನಮ್ಗೆ ಗೊತ್ತಾಗುತ್ತೆ ಬಾಬಾ ಸಾಹೇಬರ ಆಲೋಚನೆ ಎಷ್ಟು ಆಳವಾಗಿತ್ತು ಅಂತ. ಬಾಬಾ ಸಾಹೇಬರು ಹೇಳ್ತಾರೆ, ಜಾತಿಯನ್ನು ಉಳಿಸುವಂತ, ಬಲವಾಗಿ ಉಳಿಸಿಕೊಳ್ಳುವಂತ ಪ್ರಕ್ರಿಯೆ ಎಲ್ಲಿ ಕಂಡು ಬರುತ್ತೆ ಅಂತಂದ್ರೆ ಮದುವೆ ವಿಚಾರದಲ್ಲಿ ಕಂಡು ಬರುತ್ತೆ ಅಂತ.
ಈಗಲೂ ಅಷ್ಟೇ, ನಾವು ನಾವೆಲ್ಲ ಇಲ್ಲಿ ಕೂತವರು ನಮಗೆ ಜಾತಿ ಇಲ್ಲಪ್ಪ ಅಂತ ಹೇಳ್ತಿರ್ತೀವಿ. ಆದ್ರೆ ನಾಳೆ ಮಗನಿಗೆ ಮದುವೆ ಆಗ್ಬೇಕಾದ್ರೆ ಬಂದಿರೋಳು ಜಾತಿ ಯಾವುದು ನೋಡು, ಫಸ್ಟ್ ಜಾತಿಯಿಂದಲೇ ಶುರುವಾಗೋದು. ಅಂದ್ರೆ ಜಾತಿಯನ್ನು ಮೀರೋದು ಮದುವೆ ವಿಚಾರದಲ್ಲಿ ಸಾಧ್ಯವಾಗೋದಿಲ್ಲ ಅಂತ ಬಾಬಾ ಸಾಹೇಬರು ಎಂಥ ವಿಶ್ಲೇಷಣೆ ಮಾಡ್ತಾರೆ ಗೊತ್ತಾ? ಬಾಬಾ ಸಾಹೇಬರು ಹೇಳ್ತಾರೆ, ಜಾತಿಯ ಒಳಗೆ ಜಾತಿಯ ಒಳಗೇ ಮದುವೆ ಆಗಬೇಕು ಎನ್ನುವಂತ ಹಠ ಯಾಕೆ ಅಂತಂದ್ರೆ ಸ್ತ್ರೀ ಮತ್ತು ಪುರುಷ ಅನುಪಾತವನ್ನ ಕಾಪಾಡಬೇಕು ಅಂತ. ಭಗವಂತನ ಲೀಲೆ ಏನೋ ಗೊತ್ತಿಲ್ಲ, ಒಬ್ಬ ಸ್ತ್ರೀಗೆ ಒಬ್ಬ ಪುರುಷ ಹುಟ್ಟುತ್ತಾರೆ. ಅನ್ಲೆಸ್ ನಾವೇ ಹುಟ್ಟಿರುವಂತ ಹೆಣ್ಮಕ್ಳನ್ನ ಕೊಲ್ಲಬೇಕು ಅಂತ ಡಿಸೈಡ್ ಮಾಡದೆ ಹೋದ್ರೆ ಭಗವಂತನ ದೃಷ್ಟಿಯಿಂದ ಅನುಪಾತ ಸರಿಯಾಗಿರುತ್ತೆ. ಈ ಅನುಪಾತ ವೇರಿ ಆಗೋದು ಯಾವಾಗ ಅಂತಂದ್ರೆ, ಬಾಬಾ ಸಾಹೇಬರ ಅನಾಲಿಸಿಸ್ ನೋಡಿ, ಅಕಸ್ಮಾತ್ ಮದುವೆ ಆಗಿರುವಂತ ಹೆಣ್ಣಿನ ಗಂಡ ತೀರ್ಕೊಂಡ್ಬಿಟ್ರೆ ಆ ಹೆಣ್ಣು ಎಕ್ಸ್ಟ್ರಾ ಆಗ್ಬಿಡ್ತಾಳೆ, ಅವಳಿಗೊಬ್ಬ ಎಕ್ಸ್ಟ್ರಾ ಗಂಡು ಹುಡುಕಬೇಕಾಗತ್ತೆ. ಈಗ ಅನುಪಾತ ವೇರಿ ಆಗತ್ತೆ. ಒಂದೊಂದನ್ನೇ ಲೆಕ್ಕ ಹಾಕೊಂಡಾಗ ವೇರಿ ಅನ್ಸಲ್ಲ. ತುಂಬಾ ಜನರಿಗೆ ಹಂಗಾದ್ರೆ ಆ ತುಂಬಾ ಜನರಿಗೆ ಈಕ್ವೇಟ್ ಮಾಡುವಂಥದ್ದು ಇರುತ್ತಲ್ಲ, ಸುಲಭದ ಸಂಗತಿ ಅಲ್ಲ ಅಂತ ಬಾಬಾ ಸಾಹೇಬರು ಇದನ್ನು ತುಂಬಾ ಗಂಭೀರವಾಗಿ ಯೋಚನೆ ಮಾಡಿ ಏನ್ ಹೇಳ್ತಾರೆ, ಯಾಕ್ಯಾಕೆ ಭಾರತದಲ್ಲಿ ಕೆಟ್ಟ ಸಂಗತಿಗಳು ಬಂದು ಬಂತು ಅನ್ನೋದನ್ನ ತುಂಬಾ ಚೆನ್ನಾಗಿ ಹೇಳ್ತಾರೆ ಅವರು. ಸ್ತ್ರೀ ಸತ್ತ, ಸ್ತ್ರೀ ತನ್ನ ಗಂಡನನ್ನ ಕಳ್ಕೊಂಡಾಗ ಅವಳಿಗೆ ಮೂರು ಆಪ್ಷನ್ ಇದೆ. ಒಂದು, ಅವಳು ಎರಡು ಆಪ್ಷನ್. ಒಂದು, ಅವಳು ಸತಿ ಆಗ್ಬೇಕು, ಅನುಪಾತ ಕಾಪಾಡಬೇಕು ಅಂತಂದ್ರೆ ಗಂಡನ ಜೊತೆ ಸತ್ತೋಗ್ಬಿಡ್ಬೇಕು. ಆ ಸತ್ತೋಗೋದಕ್ಕೆ ನಾವು ಆಮೇಲೆ ಬೇರೆ ಬೇರೆ ಕಾರಣ ಕೊಡ್ಬೋದು, ಅದು ಅವಳ ಪ್ರೀತಿ, ಅವಳ ಜೊತೆ ಎಲ್ಲ ಬೇರೆ ಕಾರಣ ಕೊಡಿ. ಬಟ್ ಬಾಬಾ ಸಾಹೇಬ್ರು ಹೇಳ್ತಾರೆ ಅನುಪಾತ ಕಾಪಾಡೋದೇ ಉದ್ದೇಶ. ಇಲ್ಲ, ಎರಡನೇದು ಆಕೆ ಡಿಸೈಡ್ ಮಾಡಬೇಕು, ನಾನು ಕಡ್ಡಾಯ ವೈಧವ್ಯವನ್ನ ಅನುಭವಿಸ್ತೀನಿ. ಕಡ್ಡಾಯ ವೈಧವ್ಯ ಅಂತಂದ್ರೆ ಏನು? ಇನ್ಯಾವತ್ತೂ ಮದುವೆ ಆಗೋದಿಲ್ಲ ಅಂತ ನಾನು ನಿಶ್ಚಯ ಮಾಡ್ತೀನಿ. ಹೀಗಾಗಿ ನಾನು ಕೂದಲು ತೆಕ್ಕೋತೀನಿ, ನನ್ನ ಸೀರೆನ ನಾನು ಕೆಂಪು ಸೀರೆ ಹಾಕೊಳ್ತೀನಿ, ಇವೆಲ್ಲ ಕಡ್ಡಾಯ ವೈಧವ್ಯಕ್ಕೆ ಬರುತ್ತೆ. ಆ ಎರಡೂ ಕೂಡ ಯಾಕೆ ನಮ್ಮಲ್ಲಿ ಪಿಡುಗಾಗಿ ಬಂತು ಅಂತಂದ್ರೆ ಆ ಜಾತಿಯಲ್ಲಿರುವಂಥ ಸ್ತ್ರೀ ಪುರುಷರ ಅನುಪಾತವನ್ನು ಕಾಪಾಡಬೇಕು ಅಂತ. ಈಗ ಎರಡನೇ ಪ್ರಶ್ನೆ, ಗಂಡನಿಗೆ ಹೆಂಡತಿ ಸತ್ತೋದ್ರೆ ಇವನು ಎಕ್ಸ್ಟ್ರಾ ಆಗ್ಲಿಲ್ವಾ? ಈಗೇನು ಈಗಿರೋ ಪ್ರಶ್ನೆ, ಬಾಬಾ ಸಾಹೇಬ್ರು ಹೇಳ್ತಾರೆ ಅವನು ಸತಿ ಆಗ್ಲಿಕ್ಕಾಗಲ್ಲ. ಯಾಕೆ ಸತಿ ಆಗ್ಲಿಕ್ಕಾಗಲ್ಲ? ಗಂಡನು ಹೋಗ್ಬೋದಲ್ಲ, ಯಾಕೆ ಆಗ್ಲಿಕ್ಕಾಗೋದಿಲ್ಲ ಅಂದ್ರೆ ಬಾಬಾ ಸಾಹೇಬ್ರು ಹೇಳ್ತಾರೆ, ಈ ಜಾತಿಯೊಳಗೆ ಅವನು ಪವರ್ಫುಲ್ ಮನುಷ್ಯ, ಈ ಜಾತಿಯ ರಕ್ಷಣೆ ಮಾಡ್ತಾನ ಅವನು, ಈ ಜಾತಿಯ ಜನರನ್ನು ಕಾಪಾಡ್ತಾನೆ, ಇವೆಲ್ಲವನ್ನೂ ಮಾಡುವಂತ ಈ ವ್ಯಕ್ತಿ ಹಿಂಗ್ ಸಾಯ್ಲಿಕ್ ಬಿಡೋಂಗಿಲ್ಲ, ಅವನನ್ನು ಉಳಿಸ್ಬೇಕು ನಾವು. ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ಅವನಿಗೆ ಕಡ್ಡಾಯ ಬ್ರಹ್ಮಚರ್ಯ ಹೇರಬೇಕು. ಅದು ಸಾಧ್ಯವಾ ಅಂತ ಕೇಳಿದ್ರೆ ಅದು ಸಾಧ್ಯ ಇಲ್ಲ. ಅವನು ಕೇಳೋದಿಲ್ಲ ನಿಮ್ಮ ಮಾತನ್ನ, is powerful. ಅವನು ತನಗೆ ಬೇಕಾದಂತೆ ತಿದ್ಕೊಳ್ಬೋದಾಗಿರುವಂಥ ಒಂದೇ ಒಂದು ಮಾರ್ಗ ಏನು ಅಂತಂದ್ರೆ, ಬಾಬಾ ಸಾಹೇಬ್ರು ಹೇಳ್ತಾರೆ, ಒಂದು ಮ್ಯಾನೇಜ್ ಮಾಡ್ಬೋದಾಗಿರೋದು ಏನು ಅಂತಂದ್ರೆ, ಅವನಿಗೆ ಇನ್ನೂ ಮದುವೆಗೆ ಪ್ರಾಯ ಆಗಿರದೇ ಇರುವಂಥ ಹುಡುಗಿನ ಮದುವೆ ಮಾಡಿಸ್ಬಿಡೋದು ಅಂತ. ಬಾಲ್ಯ ವಿವಾಹ ಬಂದಿದ್ದು ಹಿಂಗೆ.
ಸತಿ ಎನ್ನುವಂತಹ ಕೆಟ್ಟ ಪರಂಪರೆ, ಕಡ್ಡಾಯ ವೈಧವ್ಯದ ಪರಂಪರೆ ಮತ್ತು ಬಾಲ್ಯ ವಿವಾಹ ಎಲ್ಲವೂ ಹೀಗೆ ಬಂತು ಅಂತ. ಸೊ ಮೂರು ಸಂಗತಿಗಳಿವೆ ಈಗ: ಸತಿ, ಕಡ್ಡಾಯ ವೈಧವ್ಯ, ಬಾಲ್ಯ ವಿವಾಹ ಮತ್ತು ನಾಲ್ಕನೇ ಜಾತಿಯ ನಂಬಿಕೆಗಳು ಅಂತ ನಾವು ಒಂದಷ್ಟು ಇಟ್ಕೊಳ್ಳೋಣ. ಬಾಬಾ ಸಾಹೇಬ್ರು ಏನ್ ಹೇಳ್ತಾರೆ ಗೊತ್ತಾ? ಬಾಬಾ ಸಾಹೇಬ್ರು ಹೇಳ್ತಾರೆ, ಈ ಅನುಕರಣೆ ಹೆಂಗಾಯ್ತು ಅಂತಂದ್ರೆ, ಯಾರು ಬ್ರಾಹ್ಮಣರಿಗೆ ತುಂಬಾ ಹತ್ತಿರದಲ್ಲಿದ್ರೋ ಅಥವಾ ಬ್ರಾಹ್ಮಣರು ಮತ್ತು ಅವರು ಅವರ ಬ್ರಾಹ್ಮಣರೇ ಆಗಿದ್ರೋ ಅವ್ರು ಈ ನಾಲ್ಕನ್ನೂ ಅನುಸರಿಸಿದ್ರು. ಬ್ರಾಹ್ಮಣರಲ್ಲಿ ಸತಿ ಇತ್ತು, ಬ್ರಾಹ್ಮಣರಲ್ಲಿ ಕಡ್ಡಾಯ ವೈಧವ್ಯ ಇತ್ತು, ಬ್ರಾಹ್ಮಣರಲ್ಲಿ ಬಾಲ್ಯ ವಿವಾಹ ಇತ್ತು, ಬ್ರಾಹ್ಮಣರಲ್ಲಿ ಜಾತಿಯ ನಂಬಿಕೆಗಳು ಬಲವಾಗಿದ್ವು. ಇದನ್ನ ಅವ್ರ ಹತ್ತಿರದಲ್ಲಿ ಯಾರ್ಯಾರು ಇದ್ರೋ ಅವ್ರು ಇದರಲ್ಲಿ ಸಾಧ್ಯವಾದಷ್ಟನ್ನು ಅನುಸರಿಸಿದ್ರು. ಮೊದಲು ಮೂರನ್ನು ಅನುಸರಿಸಿದ್ರು, ಸತಿಯನ್ನು ಅನುಸರಿಸಿದ್ರು. ಬಹಳ ಜನ ಸತಿಯನ್ನ ಬಿಟ್ಟು ಇನ್ನು ಮೂರನೇದು ಅನುಸರಿಸಿದ್ರು. ಯಾವ್ದ್ಯಾವ್ದು? ಕಡ್ಡಾಯ ವೈಧವ್ಯವನ್ನ ಬಹುತೇಕ ಅವ್ರ ಹತ್ತಿರದಲ್ಲಿದ್ದವರೆಲ್ಲರೂ ಅನುಸರಿಸಿದ್ರು. ಆನಂತರ ಬಾಲ್ಯ ವಿವಾಹವನ್ನು ಅನುಸರಿಸಿದ್ರು. ಜಾತಿಯ ನಂಬಿಕೆಗಳಿದ್ವು. ಸ್ವಲ್ಪ ದೂರದಲ್ಲಿದ್ದವರು ಸತಿಯನ್ನು ಬಿಟ್ಟರು, ಕಡ್ಡಾಯ ಕಡ್ಡಾಯ ವೈಧವ್ಯವನ್ನು ಬಿಟ್ಟರು, ಬಾಲ್ಯ ವಿವಾಹವನ್ನು ಉಳಿಸ್ಕೊಂಡ್ರು. ತುಂಬಾ ದೂರದಲ್ಲಿರುವಂತ ಜಾತಿಗಳು ಯಾರ್ಯಾರು ಇದ್ದಾರೋ ಅವ್ರು ಇವೆಲ್ಲವನ್ನೂ ಬಿಟ್ಟು ಜಾತಿಯ ನಂಬಿಕೆಗಳನ್ನು ಮಾತ್ರ ಉಳಿಸ್ಕೊಂಡ್ರು ಅಂತ. ಎಷ್ಟು ಚೆನ್ನಾಗಿದೆ ನೋಡಿ ಆಲೋಚನೆ. ನಾವ್ ಯಾವತ್ತೂ ಈ ಆಲೋಚನೆ ಯಾಕೆ ಮಾಡ್ಲಿಲ್ಲ ಹೇಳಿ? ಪ್ರಾಬ್ಲಮ್ ಬರಲಿಲ್ಲ ನಮ್ಗೆ. ನಮಗೂ ಪ್ರಾಬ್ಲಮ್ ಇದ್ದಿದ್ರೆ ಆಕ್ರೋಶ ಹುಟ್ಟುತ್ತಿತ್ತು. ಪ್ರಾಬ್ಲಮ್ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಯಾವತ್ತೂ ಯೋಚನೆ ಮಾಡೋ ಪ್ರಸಂಗವೇ ಬರಲಿಲ್ಲ. ಮಹಾತ್ಮ ಗಾಂಧೀಜಿ ಗಾಂಧಿ ambedkar ಬರಿಬೇಕಾದ್ರೆ ಒಂದು ಬರೀತಾರೆ, ಜಾತಿ ಹೇಗೆ ಹುಟ್ಟಿತು ಅನ್ನುವಂಥ ಚರ್ಚೆಯನ್ನು ambedkar ಮಾಡ್ತಾರೆ. ನನಗೆ ಯಾವತ್ತೂ ಅದು ಇಂಪಾರ್ಟೆಂಟ್ ಚರ್ಚೆ ಅಂತ ಅನ್ನಿಸ್ಲೇ ಇಲ್ಲ, ನಂಗೆ ಮಾಡಬೇಕು ಅಂತ ಅನ್ಸೋದಿಲ್ಲ. ಕರೆಕ್ಟು, ನಿಮ್ಗೆ ಯಾಕೆ ಅನ್ಸುತ್ತೆ? ಪ್ರಾಬ್ಲಮೇ ಇಲ್ವಲ್ಲ. ಬಂದವರೆಲ್ಲ ನಿಮ್ಗೆ ನಮಸ್ಕಾರ ಮಾಡ್ತಾರೆ, ನೀವು ಯಾವ ಮನೆಗೆ ಹೋದ್ರು ಎಲ್ಲಿಗೆ ಬೇಕಿದ್ರು ಹೋಗ್ಬೋದು, ಯಾರು ಅಡುಗೆ ಮನೆಗೆ ಬೇಕಿದ್ರು ಹೋಗಿ ಕೂತ್ಕೋಬಹುದು, ಯಾವ ದೇವಸ್ಥಾನಕ್ಕೆ ಬೇಕಿದ್ರು ಹೋಗ್ಬೋದು. ಯಾರಿಗೆ ಅಡ್ಡ ಹಾಕ್ತಾರೋ ಅವನಿಗೆ ಬರುತ್ತೆ, ನನಗೆ ಯಾಕೆ ಅಡ್ಡ ಹಾಕಿದ್ರು? ಪ್ರಶ್ನೆ ಹುಟ್ಟೋದು ಅವನಿಗೆ, ಅವನಿಗೆ ಆ ಪ್ರಾಬ್ಲಮ್ ಇದೆ ಅಂತ. ಬಾಬಾ ಸಾಹೇಬರು ಈ ಪ್ರಾಬ್ಲಮ್ನ ಹಿಡ್ಕೊಂಡು ಹೋಗಿ ಮುಂದಕ್ಕೆ ಹೋಗ್ತಾರೆ. ಅವರು ಡಾಕ್ಟರ್ ಕೇತ್ಕರ್ ಅದೇ ಏನು ತಮ್ಮ ಪ್ರಬಂಧದಲ್ಲಿ ಡಾಕ್ಟರ್ ಕೇತ್ಕರ್ದು ಉಲ್ಲೇಖ ಮಾಡ್ತಾರೆ. ಕೇತ್ಕರ್ ಹೇಳ್ತಾರೆ, ಬಾಲ್ಯ ವಿವಾಹ ಯಾಕೆ ಬಂತು ಅಂತಂದ್ರೆ, ಮದುವೆಯಾಗೋ ಹೆಣ್ಮಗಳು ತನ್ನ ಗಂಡನನ್ನ ಬಿಟ್ಟು ಬೇರೆಯವನ್ನ ನೋಡಬಾರ್ದು, ಪರಪುರುಷನನ್ನ ಯಾವತ್ತೂ ಅವಳು ಸೇರಬಾರ್ದು, ಮದುವೆ ಆಗೋ ಮುಂಚೆಯೂ ಕೂಡ ತನ್ನ ಮದುವೆ ಆಗೋ ಗಂಡನನ್ನ ಬಿಟ್ಟು ಮತ್ತೊಬ್ಬನ ಬಗ್ಗೆ ಅವಳ ಮನಸ್ಸಿನಲ್ಲಿ ಆಲೋಚನೆ ಬರಬಾರ್ದು, ಅದಕ್ಕೆ ಚಿಕ್ಕವಳಿದ್ದಾಗಲೇ ಮದುವೆ ಮಾಡಿಬಿಡ್ತಿದ್ರು ಅಂತ ಬಾಬಾ ಸಾಹೇಬ್ರು ಹೇಳ್ತಾರೆ. ಚೆನ್ನಾಗಿದೆ ನೋಡಿ ಈ ಮಾತು. ಬದಲಾವಣೆಗಳು ಮೊದಲು ಬರ್ತವೆ, ಆ ಬದಲಾವಣೆಗಳಿಗೆ ನಮಗೆ ಬೇಕಾಗಿರುವಂಥ ಅನುಕೂಲಕರವಾಗಿರುವಂಥ ವಾದವನ್ನ ನಾವು ಆಮೇಲೆ ಜೋಡಿಸ್ತೀವಿ ಅಂತಾರೆ ಬಾಬಾ ಸಾಹೇಬ್. ಇದನ್ನು ಆಲೋಚನೆ ಮಾಡಿ ಬಾಲ್ಯ ವಿವಾಹ ಮಾಡಿದ್ದಲ್ಲ, ಬಾಲ್ಯ ವಿವಾಹ ಸಹಜವಾಗಿ ಆಯ್ತಲ್ಲ, ಅದಕ್ಕೆ ನಾವು ಇವತ್ತೆಲ್ಲ ಸಂದರ್ಭಗಳನ್ನು ಸೂಚಿಸುವಂತ ಪ್ರಯತ್ನ ಮಾಡ್ತೀವಿ ಅಂತ ಬಾಬಾ ಸಾಹೇಬರು ಅದರಲ್ಲಿ ಹೇಳ್ತಾರೆ. ಆಮೇಲೆ ಒಂದೇ ಒಂದು ಮಾತು ಈ ಥರ ತುಂಬ ಹೇಳ್ತಾರೆ, ಬಟ್ ನಾನು ಒಂದು ಒಂದನ್ನು ಹೇಳಿ ಮುಗಿಸ್ತೀನಿ. ಬಾಬಾ ಸಾಹೇಬರ ಜಾತೀಯತೆಯ ಕುರಿತಂತ ಚಿಂತನೆ ಹೆಂಗಿತ್ತು ಅಂತಂದ್ರೆ, ಅವ್ರು ಹೇಳ್ತಾರೆ, ಜಾತಿ ಅನ್ನೋದು ಏಕವಚನ ಆಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ, ಜಾತಿ ಅನ್ನೋದು ಬಹುವಚನವೇ ಆಗಿರಬೇಕು. ಬಹಳ ಚೆನ್ನಾಗಿರುವಂಥ ಮಾತಿದು. ಯಾಕೆ ಅಂತಂದ್ರೆ, ನಾನೇನಾದರೂ ಇವತ್ತು ಇಲ್ಲಿ ನಿಂತ್ಕೊಂಡು ನಾನು ನಿಮ್ಮೆಲ್ಲರಿಗಿಂತ ಭಿನ್ನ, ನಾನು ಬೇರೆ ಜಾತಿ ಅಂತ ನನ್ನನ್ನು ನಾನು ಸೆಪರೇಟ್ ಮಾಡ್ಕೊಂಡಿದ್ದ ತಕ್ಷಣ ನೀವು ಇನ್ನೊಂದು ಜಾತಿಯವ್ರು ಹಾಗೆ ಆಗ್ತೀರಾ, ಬಹುವಚನವೇ ಆಗ್ಬೇಕದು.
ಹಿಂಗಾಗಿ ಒಂದೇ ಜಾತಿ ಉಳ್ಕೊಳ್ತು ಅಂತ ಏನು ಇಲ್ವೇ ಇಲ್ಲ. ಒಂದು ಜಾತಿ ಬಂತು ಅಂತಂದ್ರೆ ಅದು ಎರಡನೇ ಜಾತಿಗೆ ಅವಕಾಶ ಮಾಡಿಕೊಡುತ್ತೆ. ಆ ಎರಡನೇ ಜಾತಿ ತನ್ನನ್ನು ಹಿಂಗೆ ಸಪ್ರೇಟ್ ಮಾಡಿ ಮೂರನೇ ಜಾತಿಗೆ ಮಾಡಿಕೊಡುತ್ತೆ, ಮೂರನೇ ಜಾತಿ ನಾಲ್ಕನೇ ಜಾತಿಗೆ ಮಾಡಿಕೊಡುತ್ತೆ. ಈ ಜಾತಿ ಅನ್ನೋದು ಒಂದು ಪಟಾಕಿ ಸರ ಇದ್ದಂತೆ ಸಿಡಿತಾನೇ ಹೋಗ್ತಿರುತ್ತೆ ಹೊರತು ಅದು ಎಂಡ್ ಆಗುವಂಥ ಪ್ರಕ್ರಿಯೆ ಇಲ್ಲ ಅನ್ನೋ ಅರ್ಥದಲ್ಲಿ ಬಾಬಾ ಸಾಹೇಬ್ರು ಹೇಳ್ತಾರೆ. ಇದು ಬಾಬಾ ಸಾಹೇಬರ ಚಿಂತನೆ. ಯಾವಾಗ? ಅಮೇರಿಕಾದಿಂದ ಭಾರತಕ್ಕೆ ವಾಪಸ್ ಬರೋಕ್ಕಿಂತ ಮುಂಚೆ. ಇದನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ, ಯಾಕೆಂದ್ರೆ ಇಷ್ಟು ಮಾತ್ರ ಅವ್ರ ಚಿಂತನೆ ಇತ್ತು ಅಂತ. ಆದ್ರೆ ಅಮೇರಿಕಾದಿಂದ ವಾಪಸ್ ಬಂದಂತ ಬಾಬಾ ಸಾಹೇಬರು ಈಗ ಭಾರತಕ್ಕೆ ಬಂದ್ರಲ್ಲ, ಭಾರತಕ್ಕೆ ಬಂದ ನಂತರ ಅವ್ರಿಗೆ ಏನಿತ್ತು, ನೇರವಾಗಿ ಸಯ್ಯಾಜಿರಾವ್ ಗಾಯಕ್ವಾಡ್ ಹತ್ರ ಹೋಗ್ಬೇಕು, ಕೆಲಸ ಮಾಡಬೇಕು ಅಂತಿತ್ತು. ಸಯ್ಯಾಜಿರಾವ್ ಗಾಯಕ್ ಗಾಯಕ್ವಾಡ್ರಿಗೆ ಏನಿತ್ತು ಅಂತಂದ್ರೆ ಬಾಬಾ ಸಾಹೇಬರನ್ನ ತನ್ನ ಫೈನಾನ್ಸ್ ಮಿನಿಸ್ಟರ್ ಮಾಡ್ಕೋಬೇಕು ಅಂತಿತ್ತು. ಇವರು ಪ್ರೆಸೆಂಟ್ ಮಾಡಿದ ಪೇಪರ್ಗಳೆಲ್ಲ ಎಕಾನಮಿ ಮೇಲೆ ಇದ್ದಿದ್ರಿಂದ ಫೈನಾನ್ಸ್ ಮಿನಿಸ್ಟರ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಅವ್ರನ್ನ ಮಿಲಿಟರಿ ಸೆಕ್ರೆಟರಿ ಮಾಡೋಣ ಅಂತ ಒಂದು ಒಳ್ಳೆ ಹುದ್ದೆಯನ್ನು ಕೊಟ್ಟು ಕರೆಸ್ಕೊಂಡ್ರು. ಬಾಬಾ ಸಾಹೇಬರು ಬರೋಡಕ್ಕೆ ಬರ್ಬೇಕೀಗ. ವಿದೇಶದಿಂದ ಡಿಗ್ರಿ ತಗೊಂಡು ಬಂದಿರೋರು, ಆರ್ಡಿನರಿ ಮನುಷ್ಯ ಅಲ್ಲ. ಆದರೆ ದುರದೃಷ್ಟ, ಹುಟ್ಟಿದ್ದು ಮನೆ ಅಸ್ಪೃಶ್ಯರು ಮನೆ ಅಲ್ಲ. ಬರ್ ಬರೋಡದ ಮಹಾರಾಜರು ಬಹಳ ಗ್ರೇಟ್ ಮಹಾರಾಜರು. ಅವ್ರು ಹೇಳಿದ್ರು, ಬಾಬಾ ಸಾಹೇಬರು ಬರ್ತಾರೆ ಇವತ್ತು, ambedkar ಬರ್ತಾನೆ ಇವತ್ತು, ಹೋಗಿ ಕರ್ಕೊಂಡು ಬರ್ಲಿಕ್ಕೆ, ರಿಸೀವ್ ಮಾಡ್ಲಿಕ್ಕೆ ಹೋಗಿ ಯಾರಾದರೂ ಅಂತ. ಯಾರು ಬಂದಿಲ್ಲ. ಅಣ್ಣ ಮತ್ತು ತಮ್ಮ ಇಬ್ಬರೇ ಹೇಳಿದ್ರು, ಯಾರು ಬಂದಿಲ್ಲ ಅಂತ ಹುಡುಕಾಡ್ಕೊಂಡು ಹೋದ್ರು, ಯಾರೂ ಬಂದಿರಲಿಲ್ಲ. ಹೋಗ್ಲಿ, ನನಗೆ ಉಳ್ಕೊಳಕ್ಕೆ ಒಂದು ಜಾಗ ಬೇಕು ಅಂತ ಹಾಸ್ಟೆಲ್ಗಳನ್ನು ಕೇಳಿದ್ರು. ಯಾರೂ ಹಾಸ್ಟೆಲ್ ಕೊಡಲಿಲ್ಲ ಅಸ್ಪೃಶ್ಯರು ಅನ್ನೋ ಕಾರಣಕ್ಕೆ. ಒಂದು ಹೋಟೆಲಲ್ಲಿ ಉಳ್ಕೊಳ್ಳೋಂಥ ಅವಕಾಶ ಯಾವ ಹೋಟೆಲ್ಗಳು ನಿರಾಕರಿಸಿದ್ವು. ಯಾವುದೊಂದು ಪಾರ್ಸಿ ಹೋಟೆಲ್ನಲ್ಲಿ ಉಳ್ಕೊಳ್ಳೋಕೆ ಅವಕಾಶ ಸಿಕ್ತು. ಹಿಂದೂಗಳ ಯಾವ ಹೋಟೆಲ್ನಲ್ಲೂ ಇವ್ರು ಉಳ್ಕೊಳ್ಳೋಕೆ ಅವಕಾಶ ಸಿಗಲಿಲ್ಲ. ಒಂದು ಪಾರ್ಸಿಗಳ ಹೋಟೆಲ್ನಲ್ಲಿ ಉಳ್ಕೊಳ್ಳೋಂಥ ಅವಕಾಶ ಸಿಕ್ತು. ಬಾಬಾ ಸಾಹೇಬ್ರಲ್ಲಿ ಉಳ್ ಉಳ್ಕೊಂಡು ಕೆಲಸಕ್ಕೆ ಅಂತ ಹೋಗ್ತಿದ್ರು. ಕೆಲಸಕ್ಕೆ ಹೋದಾಗ ಹೇಗಿರ್ತಿತ್ತು ಅಂತಂದ್ರೆ, ಆ ಇಡೀ ಕೆಲಸದ ಆವರಣದಲ್ಲಿ ಇವ್ರು ಯಾರೂ ಕೋಆಪರೇಟ್ ಮಾಡ್ತಿರ್ಲಿಲ್ಲ, ಇನ್ಕ್ಲೂಡಿಂಗ್ ಪ್ಯೂನ್. ಒಬ್ಬ ಅಸ್ಪೃಶ್ಯ, ಅವನು ನನಗೆ ಬಾಸ. ಅಮೆರಿಕ ಮತ್ತು ಯುರೋಪಲ್ಲಿ ಶಿಕ್ಷಣ ಪಡ್ಕೊಂಡು ಬಂದಿರೋ ಮನುಷ್ಯ. ನಾನು ಮತ್ ಮತ್ತ ಅದನ್ನ ನೆನಪಿಸ್ಕೊಡ್ತೀನಿ ನಿಮಗೆ. ನಮ್ಮ ಮನಸ್ಸುಗಳು ಎಷ್ಟು ಕೊಳಕಾಗಿವೆ, ಈ ಮನಸ್ಸು ಯಾಕೆ ಕೊಳಕಾಗಿತ್ತು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಬಾಬಾ ಸಾಹೇಬ್ರ ಚಿಂತನೆ ಅರ್ಥ ಆಗೋದು ಕಷ್ಟ. ಅವನಲ್ಲಿ ಕೂತಿದ್ದಾನಲ್ಲ, ಏನ್ ಮಾಡ್ಬೇಕು? ಬಾಬಾ ಸಾಹೇಬ್ರಿಗೆ ಫೈಲ್ ಕೊಡ್ಲೇಬೇಕಾದ ಅನಿವಾರ್ಯತೆ ಬಂದ್ರೆ ಹೆಂಗಂತೆ ಗೊತ್ತಾ? ದೂರದಲ್ಲಿ ನಿಂತ್ಕೊಂಡು ಹೀಗೆ ಟೇಬಲ್ ಮೇಲೆ ಬಿಸಾಕ್ತಿದ್ರಂತೆ. ಬಾಬಾ ಸಾಹೇಬ್ರು ಹಿಡ್ಕೋಬೇಕು, ಅದ್ರ ಕೆಲಸ ಮಾಡಬೇಕು. ಬಾಬಾ ಸಾಹೇಬರು ನಡ್ಕೊಂಡು ಬರುವಾಗ ಮ್ಯಾಟ್ ಹಾಕಿರ್ತಾರಲ್ಲ, ಬಾಬಾ ಸಾಹೇಬರು ಸೀನಿಯರ್ ಅಧಿಕಾರಿ ಅಲ್ಲ, ತುಂಬಾ ವಿಶೇಷವಾದ ಜವಾಬ್ದಾರಿ ಕೊಟ್ಟಿದ್ದಾರೆ. ಅವ್ರು ಬರೋಷ್ಟೊತ್ತು ಮ್ಯಾಟ್ ತೆಗೆದು ಬಿಡ್ತಿದ್ರಂತೆ. ಅವ್ರ ನೆಲದ ಮೇಲೆ ಬರಬೇಕಿತ್ತು, ಅವ್ರು ಹೋದ್ಮೇಲೆ ಮ್ಯಾಟ್ ಹಾಕ್ತಿದ್ರು. ಮ್ಯಾಟ್ ತುಳಿದ್ರೆ ಅದು ಗಲೀಜಾಗ್ಬಿಡುತ್ತೆ, ಮಡಿ ಆಗ್ಬಿಡುತ್ತೆ, ಮತ್ತು ನಾವು ಓಡಾಡೋದು ಹೆಂಗೆ ಅಂತ. ಇದು ನಮ್ಮ ಥಾಟ್ ಪ್ರಾಸೆಸ್ ಇತ್ತು ಅಂತ ಬಾಬಾ ಸಾಹೇಬ್ರು ಅದನ್ನು ನೋಡಿದವರು. ಇಷ್ಟೆಲ್ಲ ಅನುಭವಿಸ್ತಾ ಇದ್ರೆ ಬಾಬಾ ಸಾಹೇಬ್ರಿಗೆ ಇನ್ನೂ ದುಃಖದ ಸಂಗತಿ ಯಾವಾಗ ಅಂತಂದ್ರೆ, ನಂಗೆ ಭಾಳ ಬೇಸರ ಅನಿಸುತ್ತೆ ಆ ಆ ಘಟನೆಯನ್ನು ಓದುವಾಗ್ಲಿಲ್ಲ. ಒಂದಿನ ರಾತ್ರಿ ಸುಮಾರು ಒಂದು ಎಂಟೊಂಬತ್ತು ಗಂಟೆ ರಾತ್ರಿ ಆಗಿದ್ದಿರ್ಬೋದು. ಅಷ್ಟೊತ್ತಿಗೆ ಒಂದಷ್ಟು ಪಾರ್ಸಿ ಹುಡುಗರು ಕೈಯಲ್ಲಿ ಲಾಠಿ ಹಿಡ್ಕೊಂಡು ಬಂದರು ಒಳಗೆ. ಬಾಬಾ ಸಾಹೇಬರನ್ನ ಎಳೆದು ಆಚೆ ಬಿಸಾಕಿದ್ರು. ಬಿಸಾಕ್ಬಿಟ್ಟು ಕೇಳಿದ್ರು, ಯಾವ ಅಧಿಕಾರದಲ್ಲಿ ಬಂದು ನಮ್ಮ ಪಾರ್ಸಿ ಹೋಟ್ಲಲ್ಲಿ ಇದೆ ಅಂತ. ಹೋಟ್ಲಲ್ಲಿ ಇದೆಯಾ, ದುಡ್ಡು ಕೊಟ್ಟಿರೋದು ಅವರು, ಫ್ರೀ ಅಲ್ಲ. ಯಾವ ಅಧಿಕಾರದಿಂದ? ಅವ್ರು ಹೇಳಿದ್ರು, ಯಾವ ಅಧಿಕಾರ ಅಂದರೆ ನಾನು ಎಲ್ಲರ ಥರ ಇದ್ದೀನಿ, ಯಾವ ಯಾವ ಜಾತಿಗೆ ಸೇರಿದೋ ನೀನು? ನಾನು ಹಿಂದೂ ಅಂದ್ರು ಅವರು. ಸುಳ್ಳು ಹೇಳ್ತೀಯ ನೀನು ಅಂದ್ರು ಅವರು. ನೀನು ಅಸ್ಪೃಶ್ಯ ವರ್ಗಕ್ಕೆ ಸೇರಿದವನು, ನೀನು ಮಹಾರ ಜಾತಿಯವನು ಅಂತ ಹೇಳಿ ಬಾಬಾ ಸಾಹೇಬರಿಗೆ ಒಂದು ಎರಡು ಏಟು ಕೊಟ್ಟು, ನೀನು ಇವತ್ತು ರಾತ್ರಿನೇ ಆಚೆ ಆಗ್ತದೆ ಬಾಬಾ ಸಾಹೇಬ್ ಬೆಳಗ್ಗೆವರೆಗಾದ್ರೂ ಅವಕಾಶ ಕೊಡ್ರಪ್ಪ ಅಂದರೆ ಸಿಗಲಿಲ್ಲ ಅವರಿಗೆ. ಬಾಬಾ ಸಾಹೇಬರು ಇಡೀ ರಾತ್ರಿ ಕಣ್ಣೀರು ಹಾಕ್ಕೊಂಡು ಕೂತ್ಕೊಳ್ಬೇಕಾದ ಪರಿಸ್ಥಿತಿ ಬಂತು. ಬಾಬಾ ಸಾಹೇಬರು ತಮ್ಮ ಗಂಟು ಮೂಟೆ ಕಟ್ಟಿಕೊಂಡು ವಾಪಸ್ ಬಂದರು ಊರಿಗೆ. ಆವಾಗಲೇ ಅವರ ಮೇಷ್ಟ್ರು ಕೇಳುಸ್ಕರ್ ಸರು, ನಾನು ಇನ್ನೊಬ್ಬನಿಗೆ ಹೇಳ್ತೀನಿ ಇರು ಅಂತ ತನ್ನ ಮಿತ್ರನೊಬ್ಬನಿಗೆ ಹೇಳಿ, ಇವನು ಒಳ್ಳೆ ವ್ಯಕ್ತಿ, ತುಂಬ ಪ್ರಭಾವಿ, ಬರ್ತಾನೆ ನಿಮ್ಮ ಮನೆಗೆ, ಉಳಿಸ್ಕೊಳ್ತಾನೆ ಉಳ್ಕೊಳ್ತಾನೆ ಅಂತ ಹೇಳಿ ಬಾಬಾ ಸಾಹೇಬರು ಮರ್ತೋದ್ರು. ಮರ್ತೋದಾಗ ಆ ಮಿತ್ರ ರಿಸೀವ್ ಮಾಡ್ಲಿಕ್ಕೆ ಬರಬೇಕಿತ್ತು, ಅವನು ಬರಲೇ ಇಲ್ಲ. ಉಲ್ಟಾ ಹೇಳಿ ಕಳಿಸ್ದ, ದಯವಿಟ್ಟು ಬರಬೇಡ, ನೀನು ಬರ್ತೀಯ ಅಂತ ನನ್ನ ಹೆಂಡ್ತಿಗೆ ಗೊತ್ತಾಗಿ ತುಂಬ ಗಲಾಟೆ ಮಾಡಿಬಿಟ್ಟಿದ್ದಾಳೆ, ದಯವಿಟ್ಟು ವಾಪಸ್ ಹೋಗ್ಬಿಡು, ಅದೇ ಒಳ್ಳೇದು ಅಂತ ಬಾಬಾ ಸಾಹೇಬರನ್ನು ವಾಪಸ್ ಕಳಿಸ್ಬಿಟ್ರಿ. Can we imagine this? Nineteen ಹಂಡ್ರೆಡ್ಸಲ್ಲಿ ಇಪ್ಪತ್ತನೇ ಶತಮಾನದಲ್ಲಿ ನಡೆದ ಘಟನೆಗಳು. ಯಾರ ಜೊತೆಗೆ? ಬಾಬಾ ಸಾಹೇಬರ ಜೊತೆಗೆ. ನಾನು ಅದಕ್ಕೆ ಆರಂಭದಲ್ಲಿ ಹೇಳಿದೆ, ಬಾಬಾ ಸಾಹೇಬರು ಎಲ್ಲೆಲ್ಲಿ ಓದಿದ್ರು ಅಂತ ಹೇಳ್ಬಿಡ್ತೀನಿ ಒಂದ್ಸಲ ಅಂತ. You not an ordinary man. ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿದ್ರೆ ಅವನಿಗೂ ಮಾಡಬಾರ್ದು, ಬಟ್ ಅವನಿಗೆ ಮಾಡಿದ್ರೆ ಆಯ್ತಪ್ಪ ಹೋಗ್ಲಿ ಬಿಡಪ್ಪ ಅಂತ ಸುಮ್ಮನಾಗಿರ್ಬೋದಿತ್ತು. ಆದ್ರೆ ಬಾಬಾ ಸಾಹೇಬರು ಇಷ್ಟೆಲ್ಲ ಶಿಕ್ಷಣ ಪಡ್ಕೊಂಡು ಬಂದ ನಂತರ ಈ ಈ ಯಾರ್ಯಾರು ಅವ್ರ ಜೊತೆ ಅಸ್ಪೃಶ್ಯತೆಯ ಆಚರಣೆ ಮಾಡ್ತಿದ್ದಾರೋ ಅವರಿಗಿಂತ ಹತ್ತಾರು ಪಟ್ಟು ಎತ್ತರದ ಜ್ಞಾನ ಹೊಂದಿದವರು ಅಂತ ಸಾಬೀತಾದ ನಂತರವೂ ಕೂಡ ಇನ್ನೂ ಅಸ್ಪೃಶ್ಯತೆ ಅವರಿಂದ ದೂರ ಆಗಿರಲಿಲ್ಲ. ಅವರು ಬಾಬಾ ಸಾಹೇಬರು ಅವ್ರು ಏನು ಮಾಡಿದ್ರು, ಒಂದು ಬಿಸ್ನೆಸ್ ಫರ್ಮ್ ಶುರು ಮಾಡಿದ್ರು. ವಾಪಸ್ ಮುಂಬೈಗೆ ಬಂದು ಸ್ಟಾಕ್ ಎಕ್ಸ್ಚೇಂಜ್ ಮಾರ್ಕೆಟಲ್ಲಿ ಹೇಗೆ ದುಡ್ಡು ಹೂಡಬೇಕು, ದುಡ್ಡು ಹೇಗೆ ಮಾಡಬೇಕು ಅಂತ ಸಖತ್ತಾಗಿ ನಡೀತಿತ್ತು. ಆಮೇಲೆ ಗೊತ್ತಾಯ್ತು ಇವರು ಅಸ್ಪೃಶ್ಯರು ಅಂತ, ದುಡ್ಡು ಹೂಡೋರೆಲ್ಲ ಬಿಟ್ಬಿಟ್ರು. ಇವನ ಹತ್ರ, ಅಸ್ಪೃಶ್ಯನ ಹತ್ರ ನಾವು ಐಡಿಯಾ ತಗೊಳ್ಳೋದ. ಅವ್ರು ಅದನ್ನು ಮುಚ್ಚಿದ್ರು ಪಾಪ. ಮುಚ್ಚಿ ಒಂದು ಸೆಡನ್ ಹ್ಯಾಮ್ ಕಾಲೇಜ್ನಲ್ಲಿ ಲೆಕ್ಚರರ್ ಆಗಿ ಹೋದ್ರು. ಅದು ಕ್ರಿಶ್ಚಿಯನ್ರು ನಡೆಸ್ತಾ ಇದ್ದ ಕಾಲೇಜು. ಹಿಂಗಾಗಿ ಅವ್ರಿಗೆ ಲೆಕ್ಚರಿಂಗ್ ಜಾಬ್ ಸಿಕ್ತು, ಇಲ್ಲದೆ ಹೋದ್ರೆ ಸಿಗ್ತಿರ್ಲಿಲ್ಲ. ಅಲ್ಲಿ ಆರಂಭದಲ್ಲಿ ಮಕ್ಕಳು ಸ್ವಲ್ಪ ಇವರನ್ನು ಮೂದಲಿಸುವ ಪ್ರಯತ್ನ ಮಾಡ್ತಿದ್ರು. ಆದರೆ ಬಾಬಾ ಸಾಹೇಬರು ಅದ್ಭುತವಾದ ಶಿಕ್ಷಕರು ಅಂತ ಗೊತ್ತಾದ ಮೇಲೆ ವಿದ್ಯಾರ್ಥಿಗಳು ಅವ್ರನ್ನ ತುಂಬ ಪ್ರೀತಿಸ್ಲಿಕ್ಕೆ ಶುರು ಮಾಡಿದ್ರು. ಆದರೆ ಅಲ್ಲಿದ್ದ ಕೆಲವು ಶಿಕ್ಷಕರುಗಳು ಹೆಂಗಿದ್ರು ಅಂತಂದ್ರೆ, ಶಿಕ್ಷಕರುಗಳು ಗೊತ್ತಿಲ್ಲದೆ ಇರೋರಲ್ಲ, ಅವ್ರು ಹೇಳೋರು ಬಾಬಾ ಸಾಹೇಬರಿಗೆ, ಇದು ನೀರು ನೀವು ಕುಡಿಬಾರ್ದು, ಈ ಮಡಕೆಯಲ್ಲಿ ಇಟ್ಟಿರೋ ನೀರು ನಮಗೆ ಮಾತ್ರ, ನಿಮ್ಮ ನೀರು ನೀವು ತಗೊಂಡು ಬನ್ನಿ ಅಂತ. ಆ ಏಜ್ ಗ್ರೂಪ್ನಲ್ಲೂ ಕೂಡ ಬಾಬಾ ಸಾಹೇಬರಿಗೆ ಇದೇ ಕಿರಿಕಿರಿಯ ಚಿಂತನೆಗಳು ಅವ್ರ ಜೊತೆ ಯಾವಾಗಲೂ ಇತ್ತು. ಆಗ ಬಾಬಾ ಸಾಹೇಬರು ಶುರು ಮಾಡಿದ್ದ ಪತ್ರಿಕೆ ಹೆಸರು ಮೂಕನಾಯಕ ಅಂತ. ರೈಟ್, ಎಷ್ಟು ಚೆನ್ನಾಗಿದೆ ನೋಡಿ. ಬಾಬಾ ಸಾಹೇಬರು ಕಾಲ ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ಪತ್ರಿಕೆಗಳನ್ನು ಶುರು ಮಾಡಿದ್ರು. ಅದರ ಮೊದಲನೇದು ಮೂಕನಾಯಕ. ನೈನ್ಟೀನ್ ನೈನ್ಟೀನಲ್ಲಿ ಬಾಬಾ ಸಾಹೇಬರು ಶುರು ಮಾಡ್ತಾರೆ. ಶಾಹು ಮಹಾರಾಜರು ಅವರಿಗೆ ಹೆಲ್ಪ್ ಮಾಡಿ ಅದನ್ನು ಶುರು ಮಾಡ್ಲಿಕ್ಕೆ ಹೇಳಿದರು. ಅವರು ಶುರು ಮಾಡ್ತಾರೆ ಬಾಬಾ ಸಾಹೇಬರು. ಶುರು ಮಾಡಿದ ನಂತರ ದುರಂತಗಳು ಹೆಂಗೆಂಗಿರ್ತಾವೆ ನೋಡಿ. ತಿಲಕರು ಕೇಸರಿ ಪತ್ರಿಕೆ ನಡೆಸ್ತಾ ಇದ್ರು. ಆ ಕೇಸರಿ ಪತ್ರಿಕೆಗೆ ಒಂದು ಅಡ್ವರ್ಟೈಸ್ಮೆಂಟ್ ಕಳಿಸ್ಕೊಟ್ರು, ನಮ್ದೊಂದು ಪತ್ರಿಕೆ ಶುರುವಾಗಿದೆ, ನ್ಯೂಸ್ ರಿಪೋರ್ಟ್ ಹಾಕಿ ಅಂತ. ನ್ಯೂಸ್ ರಿಪೋರ್ಟ್ ಹಾಕಲಿಲ್ಲ, ಹೋಗ್ಲಿ ಅಡ್ವರ್ಟೈಸ್ಮೆಂಟ್ ಹಾಕಿ ಅಂತ ದುಡ್ಡು ಕಳಿಸ್ಕೊಡ್ತೀನಿ ಅಂತಂದ್ರೆ ತಿಲಕರು ಅಡ್ವರ್ಟೈಸ್ಮೆಂಟ್ ಹಾಕ್ಲಿಕ್ಕೂ ಒಪ್ಕೊಳ್ಳಿಲ್ಲ.
ಬಾಲಗಂಗಾಧರ ತಿಲಕರ ಬಗ್ಗೆ ನಾನು ಮಾತಾಡ್ತಿರೋದು. ನನಗೆ ಬಾಲಗಂಗಾಧರ ತಿಲಕರ ಮೇಲೆ ಅಪಾರವಾದ ಗೌರವ ಇದೆ, ಬಟ್ ಹಿಂಗ್ಯಾಕೆ ಮಾಡಿದ್ರು ಅಂತ ನನಗೂ ಅರ್ಥ ಆಗೋದಿಲ್ಲ. ಆದರೆ ಬಾಲಗಂಗಾಧರ ತಿಲಕರ ಮಗ ಇದ್ನಲ್ಲ, ಬಾಬಾ ಸಾಹೇಬರಿಗೆ ಎಂಥ ಫ್ರೆಂಡ್ಶಿಪ್ ಅವರದ್ದು ಅಂತಂದ್ರೆ, ಬಾಬಾ ಸಾಹೇಬರನ್ನ ಪ್ರಾಬಬ್ಲಿ ತಿಲಕರು ಇರಲಿಲ್ಲ ಆಗ, ಬಾಬಾ ಸಾಹೇಬರನ್ನ ಕರೆದು ತಮ್ಮದೇ ಕಚೇರಿಯಲ್ಲಿ ಕಾರ್ಯಕ್ರಮ ಮಾಡಿಸಿ ಎಲ್ಲ ಸಂಪ್ರದಾಯವಾದಿಗಳ ವಿರೋಧವನ್ನ ತಡ್ಕೊಂಡೂ ಕೂಡ ಬಾಬಾ ಸಾಹೇಬರ ಜೊತೆ ಆತ್ಮೀಯತೆಯನ್ನು ಬೆಳೆಸ್ಕೊಂಡಿದ್ದವರು ಅವರು, ತಿಲಕರ ಮಗ. ಆದರೆ ಅವರು ಅನಿವಾರ್ಯವಾಗಿ ಇವನ್ನೆಲ್ಲ ತಡ್ಕೊಳ್ಳಿಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಳ್ಬೇಕಾದ ಸ್ಥಿತಿ ಬಂತು. ಆತ್ಮಹತ್ಯೆ ಮಾಡಿದಾಗ ಅವರೊಂದು ಇಬ್ಬರು ಮೂವರಿಗೆ ಮಾತ್ರ ಹೇಳಿದ್ರು, ಪ್ರಾಬಬಲಿ ಮ್ಯಾಜಿಸ್ಟ್ರೇಟ್ಗೊಬ್ಬರಿಗೆ ಮತ್ತು ತಮ್ಮ ಆಪ್ತರಿಗೊಬ್ಬರಿಗೆ. ಅದು ಬಿಟ್ಟರೆ ಬಾಬಾ ಸಾಹೇಬ್ರಿಗೊಂದು ಪತ್ರ ಬರೆದಿದ್ರು.